ಕೋಲಾರ KGF ತಾಲೂಕಿನ KGF ಸುತ್ತಮುತ್ತ ಗ್ರಾಮ ಪ್ರದೇಶಗಳಲ್ಲಿ ಸುಮಾರು ನೀರಿನ ಘಟಕಗಳು ನಿದ್ದೆ ಮಾಡ್ತಿದ್ದಾವೆ ಅಂತ ಮಾದಿಗ ದಂಡೋರ ಜನಜಾಗೃತಿ ಜಿಲ್ಲಾ ಅಧ್ಯಕ್ಷರಾದ ಬಿ ಶಿವಶಂಕರ್ ಆರೋಪ ಮಾಡಿದ್ದಾರೆ. ಪ್ರಿಯ ವೀಕ್ಷಕರೇ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಕುಡಿಯೋ ನೀರಿಗಾಗಿ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಕೇಂದ್ರ ಪುರಸ್ಕೃತ ಅಮೃತ್ ಯೋಜನೆ ಅಡಿಯಲ್ಲಿ ನೀರಿನ ಘಟಕಗಳನ್ನು ಸ್ಥಾಪನೆಗೊಂಡಿತ್ತು. ಅದೇ ನೀರಿನ ಘಟಕ ಕೆಟ್ಟು ನಿಂತರೆ ನಮ್ಮ ಅಧಿಕಾರಿಗಳಾಗ್ಲಿ ಅದರ ಸಂಬಂಧಪಟ್ಟ ಗುತ್ತಿಗೆದಾರರಾಗ್ಲಿ ಏನೋ ಒಂದ್ ನೆಪ ಹೇಳಿ ಸುಖ ಸುಮ್ಮನಾಗ್ತಿದ್ದಾರೆ. ಪ್ರತಿನಿತ್ಯ ಗ್ರಾಮ ಪ್ರದೇಶಗಳಲ್ಲಿ ಖಾಸಗಿ ನೀರಿನ ಟ್ಯಾಂಕರ್ಗಳನ್ನ ನಮ್ಮ ಜನರು ಇಪ್ಪತ್ತು ರೂಪಾಯಿಂದ ಮೂವತ್ತು ರೂಪಾಯಿ ಕೊಟ್ಟು ನೀರಿನ ಮಾಲೀಕನನ್ನ ಸಾಕ್ತಿದ್ದಾರೆ. ಇನ್ನು ಮುಂದಾದ್ರೂ ನೀರಿನ ಟ್ಯಾಂಕರ್ಗಳಿಗೆ ನೀಗುತ್ತಿದ್ದ ಬೆಲೆ ಅಥವಾ ಕೆಟ್ಟು ನಿಂತ ನೀರಿನ ಘಟಕಗಳಿಗೆ ಪುನರ್ಜೀವ ಕೊಡ್ಲಿ ಎಂಬುದೇ ನಮ್ಮ Digital News Kannada ವಾಹಿನಿಯ ಹಾರೈಕೆ. Special news bureau, Digital News Kannada, K G F.
ಜೈ ಭೀಮ್ ಬಂಧುಗಳೇ, ಇದು ಎರ್ನಾನಗ ಎರ್ನಾಗ್ನಲ್ಲಿ ಗ್ರಾಮ ಅಂತ, ಇದು ಕೆ ಜಿ ಎಫ್ ತಾಲೂಕಿಗೆ ಸೇರಿರೋದು, ರಾಬೇಶನ್ಪೇಟೆ ಹೋಬ್ಳಿಗೆ ಸೇರಿರೋದು. ಇದು ವಾಟರ್ ಪ್ಲ್ಯಾಂಟು. ಈ ವಾಟ್ರು ಸುಮಾರು ನಮ್ಮ ಕೆ ಜಿ ಎಫ್ ತಾಲೂಕಲ್ಲಿ, ಇಡೀ ತಾಲೂಕಲ್ಲಿ ಎಷ್ಟು ವಾಟ್ರ್ ಫಿಲ್ಟ್ರ್ ಹಾಕಿದ್ದಾರೋ ಒಂದೂ ಕೆಲಸ ಮಾಡ್ತಾಯಿಲ್ಲ. ಒಂದು ಬಿಂದಿಗೆನ ನೀರು ಯಾರು ಹಿಡ್ಕೊತಾ ಇಲ್ಲ. ಹೆಸ್ರಿಗೆ ಮಾತ್ರ ಬರ್ತಾರೆ, ಪಿಟ್ ವಾಟರ್ ಟ್ಯಾಂಕು ಪಿಟ್ ಮಾಡ್ತಾರೆ, ಇದು ಮಾಡ್ತಾರೆ ಅಷ್ಟೇ ಹೆಸ್ರಿಗೆ. ಆದರೆ ನೀರು ಯಾರು ಹಿಡ್ಕೊಂಡು ಹೋಗಲ್ಲ. ಇಲ್ಲಿ ಖಾಸಗಿ ಗಾಡಿಯಲ್ಲಿ ತೊಗೊಂಡು ಬರ್ತಾರೆ. ಒಂದು ಬಿಂದಿಗೆ ಬಂದು, ಒಂದು ಕ್ಯಾನ್ ಬಂದು ಇಪ್ಪತ್ತು ರೂಪಾಯಿ, ಬಿಂದಿಗೆ ಬಂದು ಹದಿನೈದು ರೂಪಾಯಿ. ಅದಕ್ಕೆ ನಾವು ಆರು ತಿಂಗ್ಳಿಗೆ ಮುಂಚೆನೇ ಅವರು ಇವ್ರಿಗೆ ಬಂಗಾರಪೇಟೆಯಲ್ಲಿ ಹೋಗಿ ನಾವು ಇದು ಅವ್ರಿಗೆ ಹೇಳಿದ್ದೀವಿ, ಈ ಥರ ಕೆ ಜಿ ಎಫಲ್ಲಿ ಯಾವ ವಾಟರ್ ಪ್ಲ್ಯಾಂಟಲ್ಲಿ ನೀರು ಬರ್ತಾಯಿಲ್ಲ, ತುಂಬ ನೀರಿಗೆ ಅಲ್ದಾಟ ಆಡ್ತಾಯಿದ್ದಾರೆ ಜನಗಳು ಕೆ ಜಿ ಎಫಲ್ಲಿ, ಈ ಥರ ಇಪ್ಪತ್ತು ರೂಪಾಯಿ ಬಿಂದಿಗೆ ಅಂತ ಹೇಳಿದ್ದಕ್ಕೆ ಅವ್ರು ಏನು ಹೇಳಿದ್ರಂದರೆ, ಸರ್ ನಾವು ಎಮ್ ಎಲ್ ಎ ಮೇಡಮ್ ಅವ್ರಿಗೆ ಹೇಳಿದ್ದೀವಿ, ಶಾಸಕರಿಗೆ, ಅವರು ಯಾವುದೋ ಟೆಂಡರಲ್ಲಿ ತೊಗೊಂಡು ಬಂದು ಹೊಸ್ದಾಗಿ ನಿರ್ಮಾಣ ಮಾಡ್ತೀವಿ ಅಂತ ಅಂತಾರೆ. ಆದರೆ ಇದು ಮಾಡಿರೋದು ಹೋಗ್ಬಿಡ್ತು. ಇವಾಗ ಹೊಸ್ದಾಗಿ ಇನ್ನೊಂದು ಫಿಟ್ ಮಾಡಬೇಕಂತ ಅವ್ರು ಮಿಷಿನೆಲ್ಲ ತೊಗೊಂಡು ಬಂದು ತಿರ್ಗಾ ಹೊಸ್ದಾಗಿ ಮಾಡಬೇಕಂತ ಅವರು ಅರ್ಜಿ ಕೊಟ್ಟಿದ್ದಾರಂತೆ ಮೇಡಮ್ಗೆ. ಮೇಡಮ್ ಅವರು ಇನ್ನೂ ಪರಿಶೀಲನೆ ಮಾಡಿದ್ರೋ ಮಾಡಿಲ್ಲ ನಮ್ಗೆ ಗೊತ್ತಿಲ್ಲ. ಅವ್ರಿಗೆ ಬಂಗಾರಪೇಟೆ ಕೇಳಿದ್ದಕ್ಕೆ ಅಧಿಕಾರಿ ಆ ಥರ ಹೇಳಿದ್ರಪ್ಪ ನಮಗೆ, ಇದು ವಿಶೇಷ. ಆದ್ದರಿಂದ ಸುಮಾರು ನಮ್ಮ ಕೆ ಜಿ ಎಫ್ ಎರ್ನಾಗ್ನಲ್ಲಿ, ಇಲ್ಲಿ ಪಾರಂಡಹಳ್ಳಿ ಹತ್ರ first block first block second block, ಆಮೇಲೆ ಉದಯನಗರ, ಅಲ್ಲಿ ಮುದ್ದೇಗೌಡನಲ್ಲಿ, ಈ ಕಡೆ ಕುರೂರು, ಆಮೇಲೆ ಬಂದು ಕ್ಯಾಸಂಬಲ್ ಹತ್ರ ಸುಮಾರು ಹಲ್ವಾರು ಮ ನಮ್ಮ ಕೆ ಜಿ ಎಫ್ ತಾಲೂಕಲ್ಲಿ ಎಷ್ಟು ಊರು ಇದೆ ಅಷ್ಟು ಊರುಗಳಲ್ಲಿ ಯಾವ ವಾಟರ್ ಪ್ಲ್ಯಾಂಟು ಯೂಸ್ ಮಾಡ್ತಾಯಿಲ್ಲ ಯಾವುದು. ತಿರ್ಗಾ ಒಂದು ಊರಿಗೆ ಇನ್ನೂ ಎರಡು ಎರಡನೇದು ಮಾಡಿಸ್ತಾ ಇದ್ದಾರೆ, ಆದರೆ ಅಲ್ಲೇದು ಹಂಗೆ ಬಿಟ್ಬಿಟ್ಟಿದ್ದಾರೆ. ಬಿಲ್ಗಳು ಮಾಡ್ಕೊಂಡು ತಿಂದ್ಬಿಟ್ಟು ಎಲ್ಲ ನಾಶನ ಮಾಡಿಬಿಟ್ಟು ಎಲ್ಲ ನಮ್ಮ ಸರ್ಕಾರ ದುಡ್ಡು, ನಮ್ಮ ಸಾರ್ವಜನಿಕರ ದುಡ್ಡನ್ನು ಈ ಥರ ದುರುಪಯೋಗ ಮಾಡಿಕೊಂಡು ಈ ಥರ ಮಾಡ್ತಾಯಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆ ಮಾಡಿ ಸೂಕ್ತ ಕಾನೂನು ಕ್ರಮವಾಗಿ ಅವ್ರ ಮೇಲೆ, ಆಫೀಸರ್ ಮೇಲೆ ತಗೋಬೇಕಂತ ನಾವು ಮನವಿ ಕೋರ್ಕೊತಾ ಇದ್ದೀವಿ. ಜೈ ಭೀಮ್.